ಇಂದು ಬೆಂಗಳೂರಿನಲ್ಲಿ ಕರ್ನಾಟಕ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕರ ಅಭಿನಂದನಾ ಸಮಾರಂಭ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು. ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕರ ಕೇಂದ್ರ ಸಂಘದ ವತಿಯಿಂದ ಆಯೋಜಿಸಿದಂಥ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಶಿಕ್ಷಕರನ್ನು ಸನ್ಮಾನಿಸಲಾಯಿತು.
ಇವತ್ತು ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರ ಒಂದು ಸಂಘದಿಂದ ನನ್ನನ್ನು ಆಯ್ಕೆ ಮಾಡಿ, ರಾಜ್ಯದ ಉತ್ತಮ ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡಿ ಇವತ್ತು ಸನ್ಮಾನಿಸಿದ್ದಾರೆ. ಯಾರು ಒಳ್ಳೆಯ ಕೆಲಸಗಳನ್ನು ಹಳ್ಳಿಗಳಲ್ಲಿ ಮಾಡ್ತಾ ಇದ್ದಾರೆ, ಅಂಥವರ ಒಂದು ಶಿಕ್ಷಕರ ಪ್ರತಿಭೆಯನ್ನು ಗುರುತಿಸಿ, ಅವರು ಮಾಡಿದಂಥ ಕೆಲಸಗಳನ್ನು ಅವರೆಲ್ಲ ಪರಿಶೀಲಿಸಿ, ಅವರ ಒಂದು ಪ್ರತಿಯೊಂದು ಹಂತದಲ್ಲಿ ಯಾರಿಗೆ ಕೆಲಸ ಮಾಡ್ತಕ್ಕಂಥ ಎಲೆಮರೆ ಕಾಯಿಯಲ್ಲಿ ಇದ್ದಂಥ ಒಂದು ಶಿಕ್ಷಕರನ್ನು ಯಾರು ಗುರುತಿಸಿ ಸನ್ಮಾನಿಸಲು ಅಂಥ ಒಬ್ಬ ಶಿಕ್ಷಕರ ಪರಿಶ್ರಮಕ್ಕೆ ತಕ್ಕಂಥ ಪ್ರತಿಫಲ ಇದು ಇವತ್ತು ಪ್ರಶಸ್ತಿ. ಇವತ್ತು ನನಗೆ ಬಹಳ ಸಂತೋಷವಾಗ್ತಾ ಇದೆ. ಆ ಒಂದು ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರ ಸಂಘದ ಅಧ್ಯಕ್ಷರಿಗೆ, ಕಾರ್ಯದರ್ಶಿಗಳಿಗೆ, ಎಲ್ಲ ಪದಾಧಿಕಾರಿಗಳಿಗೆ ನನ್ನ ಅಭಿನಂದನೆಗಳನ್ನು ಸ.
ಈಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಸತ್ ಸತ ತಸ್ಮೈ ಶ್ರೀ ಗುರುವೇ ನಮಃ ಅಂದಂಗೆ ಅರಿವಿಲ್ಲದ ವಯಸ್ಸಿನಲ್ಲಿ ಅರಿವು ಎಂಬ ಜ್ಞಾನವನ್ನು ತಿಳಿಸಿದ, ಹೊಸಗನ್ನಡ ಪದ ಪದಗಳ ಬಳಕೆ ಮಾಡುವುದರಲ್ಲಿ ಕಷ್ಟ ಅನ್ನೋ ಸ- ಸ್ಥಿತಿಯಲ್ಲಿ ಸಂಸ್ಕೃತದ ಶ್ಲೋಕಗಳನ್ನೇ ನಿರರ್ಗಳವಾಗಿ ಆ ಹೇಳಿಕೊಟ್ಟ ಗುರು ನಮ್ಮ ತಾಯಿ.
ತಸ್ಮೈ ಶ್ರೀ.
ನಾವು ಯಾವತ್ತೂ ಮೇಡಮ್ ಅಂತ ಕರೆಯಲ್ಲ, ಅವ್ರನ್ನ ಅಮ್ಮ ಅಂತಾನೆ ಪೂಜಿಸ್ತೇವೆ. ಯಾಕಂದ್ರೆ ಜೀವನದ ನೈತಿಕ ಮೌಲ್ಯಗಳನ್ನು ತಿಳಿಸಿ ಅವರ ಪಠ್ಯ ಅಲ್ಲ, ಪಠ್ಯೇತರ ಚಟುವಟಿಕೆಗಳಲ್ಲೂ ಕೂಡ ಜೀವನದ ಯಶಸ್ಸಿನ ಪ್ರತಿಯೊಂದು ಹಾದಿಯಲ್ಲೂ ಕೂಡ ಅವರು ನಿಂತಿದ್ದಾರೆ. ಸೊ ಅವರ ಋಣ ತೀರ್ಸಕ್ಕಾಗಲ್ಲ. ಇವರ ಕೃಪಾ ಆಶೀರ್ವಾದದಿಂದ ಸ್ಕೂಲ್ ಊರಲ್ಲಿ ಯಾವುದೇ ರೀತಿಯಲ್ಲಿ ಆ, ಶಾಲೆ ಇದ್ದಿಲ್ಲ, ಸ್ವಂತ ಜಾಗ ಇದ್ದಿಲ್ಲ, ಸ್ವಂತ ಕಟ್ಟಡ ಇದ್ದಿಲ್ಲ. ಸೊ ಇವರ ಕೃಪೆಯಿಂದ ಆ ಊರಿನ ಗಣ್ಯ ವ್ಯಕ್ತಿಗಳೊಂದಿಗೆ ಮಾತಾಡಿ ಸ್ವಂತ ಜಾಗವನ್ನು, ಆ ಸ್ವಂತ ಶಾಲೆಯನ್ನು ಎಷ್ಟೋ ಜನ ಬಡ ಮಕ್ಕಳಿಗೆ ದಾರಿದೀಪವಾದ ನಮ್ಮ ಮೇಡಮ್ ಅವರಿಗೆ ನಾವು ಜೀವನ ಪರ್ಯಂತ ಕೃತಜ್ಞರಾಗಿರ್ತೀವಿ. ಅವರು ಮಾಡಿದ ಸೇವೆ ಆ ಆ ಅನನ್ಯವಾದದ್ದು. ಅವರ ಪ್ರಾಮಾಣಿಕ ಅವರ ಶಿ- ಶಿಕ್ಷಣ ಕ್ಷೇತ್ರ ಕ್ಷೇತ್ರಕ್ಕೆ ಕೊಟ್ಟ ಕೊಡುಗೆಯನ್ನು ಸ್ಮರಿಸಿ ಇಡೀ ರಾಜ್ಯದಲ್ಲಿ ಆ ಉತ್ತಮ ಶಿಕ್ಷಕಿಯಾಗಿ ಆ, ಇವರನ್ನು ಆಯ್ಕೆ ಮಾಡಿದ್ದಕ್ಕಾಗಿ ಕರ್ನಾಟಕ ಸರ್ಕಾರವನ್ನು, ಆ ಸರ್ಕಾರದ ಹಿಂದೆ ಇರೋ ಪದಾಧಿಕಾರಿಗಳಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳು.
ಈ ಕಡೆ ರೆಡಿ, ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ರೈಟ್ ಸರ್.
ಒಂದು ಜಿಲ್ಲೆನಲ್ಲಿ ಎರಡು ಜನ, ಒಂದು ಜಿಲ್ಲೆನಲ್ಲಿ ಒಂದು ಜನ, ಆ ಥರ ಸೆಲೆಕ್ಟ್ ಮಾಡಿಕೊಂಡು ನಾವು.
ಇದು ಎಷ್ಟನೇ ವರ್ಷದ ಕಾರ್ಯಕ್ರಮ ಸರ್ ನಿಮ್ಮ ಒಂದು ಸಂಘದ?
ಇದು ಎರಡನೇ ವರ್ಷದ ಕಾರ್ಯಕ್ರಮ.
ಏನ್ ಸರ್ ನಿಮ್ಮ ಸಂಘ ಎಷ್ಟನೇ ವರ್ಷ ಮಾಡ್ಕೊಂಡ್ ಬರ್ತೀವಿ?
ಈ
ನಿಮ್ಮ ಸಂಘ ಹೆಸರು ಸರ್?
ಸರ್, ಇದು ಬಹಳ ಹತ್ತು ವರ್ಷಗಳ ಹಿಂದೆ ಮೈಸೂರಿನಲ್ಲಿ ಒಂದು ವೇದಿಕೆ ಅಂತ ಸ್ಟಾರ್ಟ್ ಆಯಿತು. ತದನಂತರ ಆ ವೇದಿಕೆ ಕ್ಲೋಸ್ ಆಗಿ ಮೈಸೂರು ಹುಬ್ಳಿನಲ್ಲಿ ಮತ್ತೊಂದು ವೇದಿಕೆ ಸ್ಟಾರ್ಟ್ ಆಯಿತು. ಅವೆರಡು ಮಿಕ್ಸ್ ಆಡಿ ಮತ್ತೆ ಬೆಂಗಳೂರಿನಲ್ಲಿ ಈಗ ಕೇಂದ್ರ ಸಂಘ ಅಂತ ನಾವು ಸ್ಟಾರ್ಟ್ ಮಾಡಿಕೊಂಡು ಎರಡು ವರ್ಷದಿಂದ ಇದು ರಿಜಿಸ್ಟರ್ ಆಗಿ ನೋಂದಾವಣೆಯಾಗಿ ಉತ್ತಮವಾದಂಥ ಕೆಲಸವನ್ನು ಮಾಡ್ಕೊಳ್ತಾ ಇದೆ. ನಮ್ಮ ಕೃಷ್ಣಪ್ಪ ಮತ್ತು ಪ್ರಧಾನ ಆಯುಕ್ತರಾದಂಥ ಕುಮಾರಸ್ವಾಮಿ ಇವರ ಮೂಲಕ ನಮ್ಮ ಕಚೇರಿನಲ್ಲೇ ಮೀಟಿಂಗ್ಗಳನ್ನು ಮಾಡ್ಕೊಂಡು ನಾವು ಮಾಡ್ತಾ ಇದ್ದೀವಿ.
ಮುಖ್ಯ ಅತಿಥಿಗಳು ಯಾರ್ಯಾರು ಬಂದಿದ್ರು ಸರ್ ಇವತ್ತು ಕಾರ್ಯಕ್ರಮ?
ಮುಖ್ಯ ಅತಿಥಿಗಳು ಸನ್ಮಾನ್ಯ ಪಿ ಜಿ ಆರ್ ಸಿಂಧ್ಯಾ, ಮಾಜಿ ಸಚಿವರು ಹಾಗೂ ನಮ್ಮ ರಾಜ್ಯ ಮುಖ್ಯ ಆಯುಕ್ತರು. ಎರಡನೇದಾಗಿ ನಮ್ಮ ಎಚ್ ಎಚ್ ಎಂ ರೇವಣ್ಣವರು, ಮಾಜಿ ಸಚಿವರು ಹಾಗೂ ಐದು ಗ್ಯಾರಂಟಿ ಪತಿಗಳಿಂದ ನನಗೆ ಅಬ್ದುಲ್ ಕಲಾಂನಿಂದ ಬೆಳ್ಳಿಯ ಆನೆ ಪ್ರಶಸ್ತಿಯನ್ನು ಕೂಡ ಕೊಟ್ಟಿದ್ದಾರೆ. ಮತ್ತೆ.
ಏನು ಇವತ್ತು ಬೆಂಗಳೂರಿನ ಸೊ ಕೊಂಡಜ್ಜ ಸಭಾಂಗಣ, ಸೊ ಏನಿದು ಸ್ಕೌಟ್ಸ್ ಅಂಡ್ ಗೈಡ್ಸ್ ನಲ್ಲಿ ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ಪುರಸ್ಕಾರ ಸೊ ಶಿಕ್ಷಕರ ಕೇಂದ್ರ ಸಂಘದ ವತಿಯಿಂದ ಸುಮಾರು ಆಲ್ಮೋಸ್ಟ್ ಹಲವಾರು ಪ್ರತಿಭಾನ್ವಿತ ಶಿಕ್ಷಕರಿಗೆ, ಗುರುಗಳಿಗೆ ಇವತ್ತು ಸನ್ಮಾನಿಸಲಾಯಿತು ಅಂತಾನೆ ಹೇಳ್ಬೋದು. ಅದರಲ್ಲಿ ವಿಶೇಷವಾಗಿ ರಾಯಚೂರಿಂದ ಬಂದಿರುವಂತಹ ಅಕ್ಕಮಹಾದೇವಿ ಇವರ ಒಂದು ಮೇಡಮ್ ಸುಮಾರು ಮೂವತ್ತು ನಲವತ್ತು ವರ್ಷದಿಂದ ಅವರದೇ ಒಂದೊಂದು ಕೊಡುಗೆ ಇದೆ. ಹಲವಾರು ಪ್ರತಿಭಾನ್ವಿತ ಯುವಕರನ್ನ ನಾಯಕರನ್ನಾಗಿ ಮಾಡುವ ನಿಟ್ಟಿನಲ್ಲಿ ದಿಟ್ಟ ಹೆಜ್ಜೆ ಇಟ್ಟಿರುವಂತಹ ಮಹಿಳೆ ಅಂತಾನೆ ಹೇಳ್ಬೋದು. ಹಲವಾರು ಪ್ರಶಸ್ತಿಗಳೆಲ್ಲ ಲಭಿಸಿದೆ. ಅವ್ರು ನೋಡ್ಬೋದು, ಅವರ ಒಂದು ಶಿಷ್ಯ ವರ್ಗ ಇಲ್ಲೆಲ್ಲ ಇದ್ದಾರೆ. ಸೊ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡು ತುಂಬಾ ಒಂದು ಕಾರ್ಯಕ್ರಮ ಯಶಸ್ವಿ, ಅರ್ಥಪೂರ್ಣ ಹಾಗೂ ವಿಜೃಂಭಣೆಯಾಗಿ ಜರುಗಿದೆ ಅಂತಾನೆ ಹೇಳ್ಬೋದು. ಸೊ ಕ್ಯಾಮ್ರಾ ಪರ್ಸನ್ ಜಯೊಂದಿಗೆ ಸಂತೋಷ್ ಆದ್ಯ ಮಹಾರಾಜ್, ಎಸ್ ಎಸ್ ನ್ಯೂಸ್.
Audio Jungle. Audio Jungle.